ಹೇಳಿ ಧಿಕ್ಕಾರ, ವೇಣುಗೆ ಹೇಳಿ ಧಿಕ್ಕಾರ. ಏ ಸರ್ಕಾರಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು, ಏ ಸರ್ಕಾರಂತೆ ಸರ್ಕಾರ, ಏ ರಕ್ತವನ್ನು ಚೆಲ್ಲುತ್ತೇವೆ, ಏ ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ.
ನಾವು ನೋಡ್ಲಿಲ್ಲ ದುಡ್ಡು ಕೊಟ್ಟಿದ್ದಾರೋ ಇಲ್ವೋ ಅಂತ. ಆದ್ರೆ ಅವ್ರು ಮಾತಾಡೋ ಮಾತಲ್ಲಿ ನಾವು ದುಡ್ಡು ಕೊಟ್ಟಿದ್ದೀವಿ, ನೀವು ಹೋರಾಟ ಮಾಡಿದ್ರು ಬಾರ್ ತೆಗಿತೀವಿ, ನೀವು ಹೋರಾಟ ಮಾಡ್ಲಿಲ್ಲ ಅಂದ್ರೆ ಬಾರ್ ತೆಗಿತೀವಿ ಅಂತ ಒಂದು ಚಾಲೆಂಜ್ ಅನ್ನ ತಗೊಂಡಿದ್ದಾರೆ. ಸಾಮಾನ್ಯ ಸಭೆಯಲ್ಲಿ ಕಾರ್ಯದರ್ಶಿ ಸೆಕ್ರೆಟರಿ ಸೆಕ್ರೆಟರಿ ಅವರು ಪಂಚಾಯತ್ ಅಭಿವೃದ್ಧಿಗಳಾಗಿರ್ತಾರೆ, ಅಧ್ಯಕ್ಷತೆ ಅಧ್ಯಕ್ಷರನ್ನ ವಹಿಸ್ಕೊಂಡಿರ್ತಾರೆ. ಪಂಚಾಯತ್ ರಾಜ್ ಆಕ್ಟ್ ಏನ್ ಹೇಳ್ತದೆ ಅನ್ನೋದನ್ನ ಅವರು ಮನದಟ್ಟು ಮಾಡಬೇಕು. ಆ ಮನದಟ್ಟು ಮಾಡಿದ ಮೇಲೆ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರನ್ನು ಒಳಗೊಂಡಂತೆ ಇದು ಕೈ ಹಾಕಿದ್ದಾರೆ ಅಂತಂದ್ರೆ ಇಲ್ಲಿ ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳನ್ನ ನೀಡಲು ನೀವು ಮುಂದಾಗಬೇಕೇ ವಿನಃ ಯುವಕರು ಮತ್ತೆ ಮಹಿಳೆಯರು ಮತ್ತೆ ಬಡ ಜನಾಂಗದವರು ಇನ್ನೂ ತುಳಿತಕ್ಕೊಳಗಾಗುವಂತ ಒಂದು ವಿಷಯವನ್ನ ತಾವು ಮನದಲ್ಲಿ ಇಟ್ಕೊಂಡು ಇವತ್ತು ಬಾರನ್ನು ತೆರೆಯಕ್ಕೆ ಮುಂದಾಗಿದ್ದೀರಿ ಅಂತಂದ್ರೆ ನಿಮ್ಗೆ ಎಷ್ಟು ಬಂದಿರ್ಬೋದು ಕಮಿಷನ್ ಅನ್ನೋದು ನಂದೊಂದು ಪ್ರಶ್ನೆ. ಯಾಕಂದ್ರೆ ನೀರಿಲ್ಲ, ಕುಡಿಯಕ್ ನೀರಿಲ್ಲ ನೋಡಿ ಕಸ, ಪಂಚಾಯತಿ ಮುಂದೆ ನೋಡಿ ಕಸ, ಇದನ್ನ ಕ್ಲೀನ್ ಮಾಡಕ್ಕೆ ನೀವು ಸರ್ ಅಥವಾ.